ಒಬ್ರು ಕಾಲರ್ ಇದ್ದಾರೆ, ರಾಯಚೂರಿನಿಂದ ಸೂರಜ್ ಕರೆ ಮಾಡಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್ ಹೇಳಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆ ರೀ madam.
Okay, date of birth ಹೇಳಿ.
20-11-1990 ರೀ.
20-11-93.
26-11-1990 ರೀ.
ಓಕೆ, 90
90.
ಹಾಂ.
26. ಟೈಮು?
ಟೈಮು 2:30 ರೀ ಮಧ್ಯಾಹ್ನ ರೀ.
ಮಧ್ಯಾಹ್ನ. ಓಕೆ ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ, ಏನು ಕೇಳಬೇಕಿತ್ತು ಪ್ರಶ್ನೆ?
ಹಾಂ, ಮಧ್ಯಾಹ್ನ ರೀ. ಹ್ಞೂ.
ನಮಸ್ಕಾರ, ಹೇಳಿ.
ಮೆಡಿಕಲ್. ನಮಸ್ತೆ ಗುರೂಜಿ.
ನಮಸ್ಕಾರ, ಹೇಳಿ, ಏನು ವಿಚಾರವಾಗಿ?
ನಾವು ಮೆಡಿಕಲ್ ಫೀಲ್ಡಲ್ಲಿ ಇದ್ದೀವಿ ರೀ ಮೇಡಮ್ ಗುರೂಜಿ.
ಸರಿ ಸರಿ ಸರಿ.
ಮುಂದೆ ಭವಿಷ್ಯದ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ಮುಂದೆ ಹೇಗಿದೆ, ಹೇಗಿರ್ತದೆ ಅಂತ <clears throat> ನೋಡಿ.
ಹಾಂ.
ಮೆಡಿಕಲ್ ಫೀಲ್ಡ್ ಇರ್ತಕ್ಕ ಚೆನ್ನಾಗಿದೆ. ಅಲ್ಲಿ ರವಿ ಬುಧರಿಬ್ಬರು ಭಾಗ್ಯಸ್ಥಾನದಲ್ಲಿದ್ದರೆ, ರವಿ ಅಲ್ಲಿ ತೃಣಕನ ಕೋರಣ ಭೇಷಜಾದ್ಯೈಹಿ ಅಂತ ಶಾಸ್ತ್ರದಲ್ಲಿ ಒಂದು ಮಾತು ಬರುತ್ತೆ.
ಹಾಂ.
ಭೇಷಜ ಅಂತಂದ್ರೆ ಇದೆ ಆರೋಗ್ಯಕ್ಕೆ, ಅದಕ್ಕೆ ಮೆಡಿಕಲ್ಗೆ ಸಂಬಂಧಿಸಿರ್ತಕ್ಕಂಥದ್ದೇ. ಅದಕ್ಕೆ ರವಿಯ ಅನುಕೂಲ ಬೇಕು ಅಂತ. ಅವನು ಭಾಗ್ಯದಲ್ಲಿದ್ದರೆ ಸಾಕಾಗುತ್ತೆ, ಅದು ಒಳ್ಳೆಯ ಇದು. ಮತ್ತು ಈಗ ಚಂದ್ರದಶೆಯಲ್ಲಿ ತಮಗೆ ನಡೀತಾ ಇರ್ತಕ್ಕಂಥದ್ದು ಶನೈಶ್ಚರನ ಕಾಲ ನಡೀತಾ ಇದೆ. ಚಂದ್ರ ಶನಿ ಇದು ನಿಮಗೆ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗಿರೋದು. ಶನಿಚಂದ್ರರು ಒಟ್ಟಾಗಿದ್ದಾರೆ, ಅದು ಕರ್ಮಸ್ಥಾನದಲ್ಲಿ. ಹೀಗಾಗಿ ಒಂದು ಸ್ವಲ್ಪ ಮನಸ್ಸಿಗೆ ವ್ಯಥೆ, ಮಾಡಿದ ಕೆಲಸ ಸಮಾಧಾನ ತಪ್ಪಿ ಹೋಗ್ಬಿಡ್ತಕ್ಕಂಥದ್ದು, ಈ ರೀತಿಯ ಬಾಧೆಗಳನ್ನು ಇವರು ತಂದುಕೊಡ್ತಾರೆ. ಇದಕ್ಕೆ ಏನಪ್ಪ ಆರಾಧನೆ ಅಂದರೆ ಶನೈಶ್ಚರನ ಪ್ರಾರ್ಥನೆ. ಪ್ರತಿ ಶನಿವಾರ ಶನಿವಾರ ಹತ್ತಿರದಲ್ಲಿ ಶನಿ ಮಂದಿರ ಇದ್ದರೆ <clears throat> ಶನೈಶ್ಚರನಿಗೆ ಹೋಗಿ ಒಂದು ರುದ್ರಾಭಿಷೇಕ ಮಾಡಿಸಬೇಕು. ಶನೈಶ್ಚರ ಆಗ ಸಂಪ್ರೀತನಾಗಿ ಆ ಶ್ರಮ, ವಸ್ತುತಃ ಅವನು ಶ್ರಮವನ್ನು ತಂದುಕೊಡ್ತಕ್ಕಂಥವನು ಶನೈಶ್ಚರ, ಜೊತೆಗೆ ದುಃಖವನ್ನು. ಹೀಗಾಗಿ ಶ್ರಮ ಕಡಿಮೆ ಆಗಬೇಕು, ದುಃಖ ನಿವಾರಣೆ ಆಗಬೇಕು ಅಂದರೆ ಶನೈಶ್ಚರನಿಗೆ ರುದ್ರಾಭಿಷೇಕ ಮಾಡಿಸ್ಬೇಕು. ಈ ಪ್ರಯತ್ನ ಪ್ರತಿ ಶನಿವಾರ ಶನಿವಾರ ಮಾಡಿ ಒಂದು ವರ್ಷ ಕಾಲ ಮಾಡಬೇಕು ತಾವು. ಆಮೇಲೆ ಸ್ವಲ್ಪ ರಿಲೀಫ್ ಆಗ್ತೀರಾ. ಒಳ್ಳೆಯದಾಗಲಿ.
ಎಸ್, ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ಇನ್ನು ಬಾಗಲಕೋಟೆಯಿಂದ ರತ್ನ ಕರೆ ಮಾಡಿದ್ದಾರೆ. ನಮಸ್ತೆ ರತ್ನ ಅವರೇ.
ನಮಸ್ತೆ ರೀ ಮೇಡಮ.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಮ್ಮ ತಾಯಿಯವ್ರ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
Okay, date of birth?
Date of birth ಗೊತ್ತಿಲ್ಲ ರೀ ಮೇಡಮ.
ಹಾಂ, 1ರಿಂದ 108 ಒಳಗಡೆ ಒಂದು ಸಂಖ್ಯೆ ಹೇಳಿ.
ಹಾಂ, 11 ಮೇಡಮ್.
11. ಪ್ರಶ್ನೆ ಏನು? ಶಾಸ್ತ್ರಿಗಳ ಹತ್ರ ಮಾತಾಡಿ.
ಹ್ಞೂ.
ನಮಸ್ಕಾರ ರತ್ನವರೇ.
ನಮಸ್ಕಾರ ಗುರೂಜಿ, ಆರಾಮಿದ್ದೀರಿ?
ನಮಸ್ಕಾರ ನಮಸ್ಕಾರ, ಆರಾಮಿದ್ದೀನಿ, ತಾವು ಹೇಗಿದ್ದೀರಾ?
ಆರಾಮಿದ್ದೇವೆ ರೀ ಗುರೂಜಿ.
ತಾಯಿ ಬಗ್ಗೆ ಪ್ರಶ್ನೆ ಅಲ್ವಾ ತಮ್ಮದು?
ಹ್ಞೂ ರೀ, ಹ್ಞೂ ರೀ. ಆಕೆ 56 57 ವಯಸ್ಸು ರೀ ಈಗ ಅವ್ರಿಗೆ.
ಆರೋಗ್ಯ. ಹಾಂ ಹಾಂ ಹಾಂ.
ಸ್ವಲ್ಪ ಹೆಲ್ತ್ ಮೊನ್ನೆ ಪ್ರಾಬ್ಲಮ್ ಆಗಿತ್ತು ರೀ, ಹೀಗಾಗಿ ಆಕಿದು ಭವಿಷ್ಯ ಬಗ್ಗೆ ಕೇಳ್ಬೇಕಾಗಿತ್ತು ಬಗ್ಗೆ.
ನೋಡಿ, ಎಷ್ಟು ಸಹಜವಾಗಿ ನೀವು ಹೇಳಿದ ಪ್ರಶ್ನೆ ಕೂಡ, ನೀವು ಸಂಖ್ಯೆ ಹೇಳಿದ್ರಲ್ಲ, ಅದು ವೃಷಭ ರಾಶಿಯನ್ನೇ ತೋರಿಸುತ್ತೆ. ವೃಷಭ ರಾಶಿಗೆ ನಾನು ಈಗಷ್ಟೇ ಹೇಳ್ತಾ ಇದ್ದೀನಿ, ಈ ವಾರದಲ್ಲಿ ಅವನ ಸಂಚಾರ, ಶುಕ್ರನ ಸಂಚಾರ ಹೇಗಿದೆಯಪ್ಪ ಅಂದರೆ, ಈಗ ಶತ್ರುಕ್ಷೇತ್ರದಲ್ಲಿದ್ದಾನೆ, ಈ ವಾರದಲ್ಲಿ ಅವನು ನೀಚ ಸ್ಥಾನಕ್ಕೆ ಹೋಗ್ತಾನೆ. ಹೀಗಾಗಿ ನೀಚಾಂಶಗತಸ್ಯ ಶತ್ರುಭಾಗ್ಯ ಜ್ಞೇಯ ಅನಿಷ್ಟ ಫಲ ದಶಾಪ್ರಸೂತೋ ಅಂತ ಒಂದು ಶಾಸ್ತ್ರದಲ್ಲಿ ಒಂದು ಮಾತಿದೆ.
ಸಹಜ ನೀಚ ಸ್ಥಾನಕ್ಕೆ ಹೋದಾಗ ಗ್ರಹಗಳಿಗೆ ಬಲ ಹೋದಾಗ ಆರೋಗ್ಯ ಬಲವನ್ನು ಕಳೆದು ಹಾಕ್ಬಿಡ್ತಾರೆ ಅಂತ. ಹೀಗಾಗಿ ಅವರು ದುರ್ಗಾ ಸನ್ನಿಧಾನ ಇದ್ದರೆ, ಅಮ್ಮನವ್ರ ಸನ್ನಿಧಾನ ಇದ್ದರೆ ಹತ್ತಿರದಲ್ಲಿ ಅಭಿಷೇಕ ಮಾಡಿಸಿ, ರುದ್ರಾಭಿಷೇಕ ಮಾಡಿಸಿ, ಸ್ವಲ್ಪ ತೀರ್ಥ ಪ್ರೋಕ್ಷಣೆ ಸೇವನೆ ಮಾಡಿಸಿ, ಸ್ವಲ್ಪ ಬಲವನ್ನು ತಂದುಕೊಡುತ್ತದು. ಸರಳವಾಗಿದೆ. ಪ್ರತಿ ಶುಕ್ರವಾರ ಶುಕ್ರವಾರ ಇದನ್ನು ಮಾಡಲಿ ಅವರು, ಇದನ್ನು ಮಾಡಿಸಿ, ಒಳ್ಳೆಯದಾಗಲಿ.
ಬೆಂಗಳೂರಿನಿಂದ ಪಾರ್ವತಿಯವರು ಕರೆ ಮಾಡಿದ್ದಾರೆ. ನಮಸ್ತೆ ಪಾರ್ವತಿಯವರೇ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು ಮ್ಯಾಮ್.
ಹೌದಾ, ಓಕೆ. ಅವ್ರದ್ದು ಹುಟ್ಟಿದ ದಿನಾಂಕ ಹೇಳಿ. ಹಾಂ,
4-3-1995 ಮ್ಯಾಮ್.
95.
ಹೌದು.
ಟೈಮು?
ಟೈಮು 10:35 AM.
ಬೆಳಿಗ್ಗೆ 10:30. ಏನು ಪ್ರಶ್ನೆ?
ಬೆಳಗ್ಗೆ ಹಾಂ, ಅದೇ ಮಗಳ ಮದುವೆ ಬಗ್ಗೆ ಕೇಳಬೇಕು.
ಮದುವೆ ಬಗ್ಗೆ ಕೇಳಬೇಕಿತ್ತು. ಮಾತಾಡಿ ಮಾ, ಶಾಸ್ತ್ರಿಗಳಿದ್ದಾರೆ.
ಹಾಂ, ನಮಸ್ತೆ ಗುರೂಜಿ.
ಪಾರ್ವತಿಯವರೇ ನಮಸ್ಕಾರ. ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ವಿವಾಹದ ಬಗ್ಗೆ ಪ್ರಶ್ನೆ ಅಲ್ವಾ?
ಹೌದು ಸರ್.
ನೋಡಿ, ವಿವಾಹಕ್ಕೆ ಅದೇ ಈ ಒಂದು ವಿವಾಹ ಸ್ಥಾನದಲ್ಲಿ ಕಲತ್ರಭೇ ಪಾಪಯುತೇಥ ದೃಷ್ಟೇ ಕಲತ್ರ ಹಾನಿಮಂತ ಶಾಸ್ತ್ರದಲ್ಲಿ ಒಂದು ಆಧಾರ ಇದೆ ರೀ. ಏನದು ಅಂದರೆ, ವಿವಾಹ ಸ್ಥಾನದಲ್ಲಿ ಯಾವುದಾದ್ರು ಪಾಪಗ್ರಹಗಳಿದ್ದರೆ ಅದರಿಂದಾಗಿ ಸ್ವಲ್ಪ ಮಟ್ಟಿಗೆ ವಿವಾಹಕ್ಕೆ ತೊಂದರೆಗಳು ಉಂಟಾಗುತ್ತೆ ಅಂತ. ಇಲ್ಲ ಹಾಗಿದೆ ರಾಹು ಇರ್ತಕ್ಕಂಥದ್ದು. ಹೀಗಾಗಿ ಒಂದು ರಾಹುಗ್ರಹ ಶಾಂತಿ ಮಾಡಿಸಬೇಕು. ಅದರಿಂದ ಸ್ವಲ್ಪ ಈ ದಾರಿ ಸ್ವಲ್ಪ ಬಿಡುಗಡೆಯಾಗಿ, ಕಷ್ಟದ ದಾರಿ ಬಿಡುಗಡೆಯಾಗಿ ಒಂದು ಯಾವುದು ಸಂಕಲ್ಪ ಇದೆಯೋ ಆ ಸಂಕಲ್ಪ ಈಡೇರುತ್ತೆ ಅಂತ. ಈಗ ಶನಿ ದಶೆಯಲ್ಲಿ ಅವರಿಗೆ ನಡೀತಾ ಇರತಕ್ಕಂಥದ್ದು ಬುಧನ ಒಂದು ಕಾಲ ನಡೀತಾ ಇದೆ. ಅವರಿಗೆ ಗೋಚಾರದ ರೀತಿಯಲ್ಲಿ ಈಗ ಚೆನ್ನಾಗಿದೆ. ಮತ್ತು ಡಿಸೆಂಬರ್ ನಂತರದಲ್ಲಿ ವಿವಾಹಕ್ಕೆ ಖಂಡಿತ ಅವಕಾಶ, ಹೆಚ್ಚಿನ ಅವಕಾಶ ಏರ್ಪಾಡಾಗುತ್ತೆ. ಅಷ್ಟರಲ್ಲಿ ರಾಹು ಶಾಂತಿ ದಯವಿಟ್ಟು ಮಾಡಿಸಿ, ಅದರಿಂದ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಇನ್ನು ಬೆಂಗಳೂರಿನಿಂದ ಪದ್ಮಲತಾ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಪದ್ಮಲತಾ ಅವರೇ.
ಹಾಂ, ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ತೆ. ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು.
ಡೇಟ್ ಆಫ್ ಬರ್ತ್ ಹೇಳಿಮಾ.
5-12-2002.
Okay, time?
ಬೆಳಗ್ಗೆ 10:11.
ಏನು ಪ್ರಶ್ನೆ ಮಗಳ ಬಗ್ಗೆ?
ಮಗಳ ಬಗ್ಗೆ ಸ್ವಲ್ಪ ಆರೋಗ್ಯ ಅಷ್ಟೊಂದು ಸರಿಗಿಲ್ಲ, ಮತ್ತೆ ಅವಳಿಗೆ ಕೆಲಸ ಸಿಕ್ಕುತ್ತಾ? BE ಮುಗಿಸಿದಾಳೆ, ಕೆಲಸ ಸಿಗುತ್ತಾ, ಯಾವಾಗ ಸಿಗುತ್ತೆ?
ಓಕೆ,
ಹೆಲ್ತ್, ಆರೋಗ್ಯದ ಬಗ್ಗೆ.
ಮಾತಾಡಿಮ್ಮ, ಶಾಸ್ತ್ರಿಗಳ ಹತ್ರ ಮಾತಾಡಿ. ಹ್ಞೂ ಹ್ಞೂ.
ಪದ್ಮನಾಥ್ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ಗುರುಗಳೇ. ನಮಸ್ತೆ.
ನಮಸ್ಕಾರ ನಮಸ್ಕಾರ. ಆರೋಗ್ಯದ ಬಗ್ಗೆ ಮುಖ್ಯವಾದ ಪ್ರಶ್ನೆ ಅಲ್ವಾ?
ಹ್ಞೂ, ಹೌದು ಮೇಡಮ್, ಹೌದು ಸರ್. ನಮ್ಮ ಮಗಳ ಬಗ್ಗೆ ಆರೋಗ್ಯ, ಮತ್ತೆ BE ಮುಗಿಸಿದಾಳೆ, ಕೆಲಸ ಆಗಿಲ್ಲ, ಯಾವುದು ಆಗಿಲ್ಲ, ಯಾವಾಗ ಆಗತ್ತೆ ಅಂತ.
ಸರಿ ಸರಿ. ಹಾಂ, ಕೆಲಸ ಆರೋಗ್ಯ ಎರಡನ್ನು ಗಮನಿಸೋಣ. ಈಗ ಶುಕ್ರದಶೆಯಲ್ಲಿ ಅವರಿಗೆ ಬುಧನ ಒಂದು ಭುಕ್ತಿ ನಡೀತಾ ಇದೆ. ಶುಕ್ರ ಜಾತಕದಲ್ಲಿ ತುಂಬ ಚೆನ್ನಾಗಿದ್ದಾನೆ. ಅದನ್ನು ಮಾಲವೀಯ ಯೋಗ ಅಂತ ಕರೀತಾರೆ. ಸುಖಭುಕ್ತ ಸುವಾಹನ ಯಶಾಹ ಅಂತ ಹೇಳುತ್ತೆ. ಅದಕ್ಕೆ ಏರ್ಪಾಡು ಮಾಡಿಕೊಡ್ಲಿಕ್ಕೆ ಗ್ರಹಗಳ ಅನುಕೂಲ ಚೆನ್ನಾಗಿದೆ, ಆತಂಕ ಬೇಡ. ಈಗ ನಡೀತಾ ಇರೋ ಭುಕ್ತಿ, ಅದು ಬುಧ ಕಾಲ ನಡೀತಾ ಇದೆ, ಅವನು ವ್ಯಯದಲ್ಲಿದ್ದಾನೆ. ಈ ಕಾರಣದಿಂದಾಗಿ ಸ್ವಲ್ಪ ಆರೋಗ್ಯದಲ್ಲೂ ತೊಂದರೆ ಇತ್ಯಾದಿ. ಅವನು ರೋಗಾಧಿಪತಿಯೋ ಹೌದು ಈ ಲಗ್ನಕ್ಕೆ, ಹೀಗಾಗಿ ಸ್ವಲ್ಪ ತೊಂದರೆ ಆಗ್ತದೆ. ಸಾಧ್ಯವಾದರೆ ಒಂದು ಬುಧಗ್ರಹ ಶಾಂತಿ ಮಾಡಿಸಿ ಒಂದು ಧನ್ವಂತರಿ ಹವನ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಬೇರಿನಿಂದ ಆರೋಗ್ಯವನ್ನು ಸರಿಪಡಿಸುತ್ತೆ, ಅವರ ಇದು ಬಲ ಹೆಚ್ಚಾಗುತ್ತೆ. ದಯವಿಟ್ಟು ಸಾಧ್ಯವಾದರೆ ಅದನ್ನು ಮಾಡಿಸಿ. ಮತ್ತು ಪ್ರತಿ ದಿವಸ ಅವರಿಗೆ ವಿಷ್ಣು ಸಹಸ್ರನಾಮ ಹೇಳಕ್ಕೆ ಹೇಳಿ. ಇನ್ನೊಂದು ತಿಂಗಳು ನನಗನ್ಸುತ್ತೆ ಡಿಸೆಂಬರ್ 5ರ ನಂತರದಲ್ಲಿ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ ಅವರಿಗೆ. ಡಿಸೆಂಬರ್ 5 ನಂತರ ವೃತ್ತಿಯಲ್ಲಿ ಇತ್ಯಾದಿ ಎಲ್ಲ ತುಂಬ ಅನುಕೂಲ ಆಗುತ್ತೆ. ಅಲ್ಲಿವರೆಗೆ ಸ್ವಲ್ಪ ಕಹಿಯ ದಿನಗಳಿದ್ದಾವೆ. ಅದರ ನಿವಾರಣೆಗೆ ಪರಿಹಾರ ಹೇಳಿದ್ದೀನಲ್ಲ, ಅದನ್ನು ಮಾಡಲಿ. ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ತಪ್ಪದೇ ಹೇಳ್ಕೋಬೇಕು ಅವರು. ಅದರಿಂದ ಅನುಕೂಲ ಆಗುತ್ತೆ, ನಂಬಿ, ಶತಸಿದ್ಧವಾಗಿ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.